ನಮಸ್ಕಾರ ವೀಕ್ಷಕರೇ. ಅಮೆರಿಕದ ಲಾಸ್ ಏಂಜಲೀಸ್ನಲ್ಲಿ ರಣಭೀಕರ ಕಾಡ್ಗಿಚ್ಚು, ಅಮೆರಿಕ ತತ್ತರಿಸಿದೆ. ವೀಕ್ಷಕರೇ, ನಮ್ಮೆಲ್ಲರನ್ನೂ ಕೂಡ ಪೋಷಿಸುವ ಪ್ರಕೃತಿ ಮನುಷ್ಯನ ದುರಾಸೆಗೆ ನಲುಗಿ ಹೋಗಿದೆ. ಮನುಷ್ಯನ ವಿರುದ್ಧ ಪ್ರಕೃತಿ ತಿರುಗಿಬಿದ್ದರೆ ಯಾವ ರೀತಿ ಇರುತ್ತದೆ ಎಂಬುದಕ್ಕೆ ಈ ದುರಂತವೇ ಸಾಕ್ಷಿ. ವಿಶ್ವದ ದೊಡ್ಡಣ್ಣ ಅಂತ ಕರೆಸಿಕೊಳ್ಳುವ ಅಮೆರಿಕ ಕಾಡ್ಗಿಚ್ಚಿಗೆ ನಲುಗಿ ಹೋಗಿದೆ. ಕ್ಯಾಲಿಫೋರ್ನಿಯಾದ ಲಾಸ್ ಏಂಜಲೀಸ್ ನಗರ ಬೆಂಕಿಯ ಕೆನ್ನಾಲಿಗೆ ತತ್ತರಿಸಿ ಹೋಗಿದೆ. ಈ ಕಾಡ್ಗಿಚ್ಚಿನ ದುರಂತದಲ್ಲಿ ಸುಮಾರು 13 ಲಕ್ಷ ಕೋಟಿ ನಷ್ಟವಾಗಿದೆ ಮತ್ತು ಅಗ್ನಿಯ ನರ್ತನಕ್ಕೆ 10 ಜನರ ಜೀವಬಲಿಯೂ ಸಹ ಆಗಿದೆ. ಕಣ್ಣೆದುರೇ ಸೆಲೆಬ್ರಿಟಿಗಳ ಮನೆಗಳು ದಗದಗ ಹೊತ್ತಿ ಉರಿದಿದೆ. ಇನ್ನು ಸೇನಾ ಹೆಲಿಕಾಪ್ಟರ್ಗಳಿಂದ ಬೆಂಕಿ ನಂದಿಸುವ ಕಾರ್ಯ ಭರದಿಂದ ಸಾಗುತ್ತಿದೆ ಎಂಬ ಮಾಹಿತಿ ಲಭಿಸಿದೆ.
KA ಕನ್ನಡ news, ನಮ್ಮ ಕನ್ನಡಿಗರ ಧ್ವನಿ.